Mangaluru ನಗರದ ಸ್ಟೇಟ್‌ಬ್ಯಾoಕ್ ಬಳಿ ಇರುವ ಬಂದರ್ ಒಳನಾಡು ಜಲಸಾರಿಗೆ ಅಧೀನದ ಬ್ರಿಟಿಷರ ಕಾಲದ ಭವ್ಯ ಬಂಗಲೆಯೊಂದು ಪಾಳು ಬಿದ್ದಿದೆ. ಕೆಲವು ವರ್ಷಗಳ ಹಿಂದೆ ಲಕ್ಷಾಂತರ ರೂಪಾಯಿ ವ್ಯಯ ಮಾಡಿ ದುರಸ್ತಿ ಮಾಡಿದರೂ ಮತ್ತೆ ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಿದೆ. ಸ್ಟೇಟ್‌ಬ್ಯಾಂಕ್ನಿಂದ ರೊಸಾರಿಯೋ ಚರ್ಚ್ ಕಡೆಗೆ ಸಾಗುವ ರಸ್ತೆಯ ಹ್ಯಾಮಿಲ್ಟನ್ ವೃತ್ತದ ಪಕ್ಕದಲ್ಲೇ ಬಲಭಾಗದಲ್ಲಿ ಈ ಬಂಗಲೆ ಇದೆ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮೀನುಗಾರಿಕೆ, ಬಂದರ್ ಮತ್ತು ಒಳನಾಡು ಜಲಸಾರಿಗೆ ಸಚಿವರಾಗಿದ್ದ ಎಸ್ ಅಂಗಾರ ಅವರು ಕಚೇರಿಗಾಗಿ ಹುಡುಕಾಡುತ್ತಿದ್ದಾಗ ಇದು ಕಣ್ಣಿಗೆ ಬಿದ್ದಿತ್ತು. ಅವರು ಪಾಳು ಬಿದ್ದಿದ್ದ ಬಂಗಲೆಯನ್ನು ಸುಮಾರು ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನವೀಕರಣ ಮಾಡಿಸಿ ತಮ್ಮ ಕಚೇರಿಯನ್ನಾಗಿ ಬಳಕೆ ಮಾಡಿದ್ದರು. ಅವರ ಅವಧಿ ಮುಗಿದ ಬಳಿಕ ಯಾರೂ ಈ ಕಡೆ ತಲೆ ಹಾಕಿದಂತೆ ಕಾಣುತ್ತಿಲ್ಲ. ಇದರಿಂದಾಗಿ ಕಟ್ಟಡ ಮತ್ತೆ ಪಾಳು ಬಿದ್ದಿದೆ. ಕಟ್ಟಡದ ಆವರಣದಲ್ಲೆಲ್ಲ ಹುಲ್ಲು ಪೊದೆಗಳು ಬೆಳೆದಿದ್ದು ಚಾವಣಿವರೆಗೂ ವ್ಯಾಪಿಸಿದೆ. ತೆಂಗಿನ ಮರದಿಂದ ಬಿದ್ದಿರುವ ಗರಿಗಳು ಕೂಡ ಅಲ್ಲಿಯೇ ಇವೆ. ಆವರಣಕ್ಕೆ ಹೊಸದಾಗಿ ಅಳವಡಿಸಲಾಗಿದ್ದ ದೀಪಗಳು ಮಳೆ ಬಿಸಿಲಿನ ಹೊಡೆತದಿಂದ ತುಕ್ಕು ಹಿಡಿದಿದೆ. ಸಚಿವರು ನಿರ್ಗಮಿಸಿದ ಬಳಿಕ ಕಟ್ಟಡದೊಳಗೆ ಯಾರೂ ಹೋದಂತಿಲ್ಲ. ಆವರಣದೊಳಗೆ ಹೋಗದಂತೆ ಗೇಟಿಗೆ ಬೀಗ ಹಾಕಲಾಗಿದೆ. ಇದರಿಂದ ಅಕ್ರಮ ಪ್ರವೇಶಕ್ಕೆ ತಡೆ ಬಿದ್ದಿದೆ.